ನಮ್ಮೆಲ್ಲ ಹಿರಿಯ ಅಧಿಕಾರಿಗಳೇ, ಮಾಧ್ಯಮ ಸ್ನೇಹಿತರೆ, ಆರನೇ ತಾರೀಕು ಐದನೇ ತಾರೀಕು ಸಾರಿ ಐದನೇ ತಾರೀಕು ವರ್ಲ್ಡ್ ಎನ್ವೈರನ್ಮೆಂಟ್ ಡೇ ಇದೆ. ಈಗಾಗಲೇ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ನಾನು ಮಂತ್ರಿ ಆದ ತಕ್ಷಣ ಅನೇಕ ಯೋಜನೆಗಳನ್ನ, ಶಾಲೆಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಶಾಲೆಗಳು ಕೆಲವು ಏರಿಯಾಗಳನ್ನ ಅಡಾಪ್ಟ್ ಮಾಡಿಕೊಂಡು ಮರ ಬೆಳೆಸಿ ಅಂತ ಹೇಳಿ ಅವ್ರಿಗೆಲ್ಲ ಜವಾಬ್ದಾರಿಯನ್ನ ಕೊಟ್ಟಿದ್ದೇವೆ. ಇವತ್ತು ಇಡೀ ನಮ್ಮ ರಾಷ್ಟ್ರದಲ್ಲಿ ಮೂರು ಸಿಟಿಗಳು ಬಹಳ ಒಂದು ದೊಡ್ಡ ಸಾಹಸಕ್ಕೆ ಕ್ಲೈಮೇಟ್ ಆಕ್ಷನ್ ಪ್ಲಾನ್ ನಲ್ಲಿ ತೊಡಕೊಂಡಿದ್ದೇವೆ. ಒಂದು ಮುಂಬೈ, ಇನ್ನೊಂದು ಚೆನ್ನೈ, ಮತ್ತೊಂದು ಬ್ಯಾಂಗ್ಳೂರ್. ಈ ಕ್ಲೈಮೇಟ್ ಆಕ್ಷನ್ ಪ್ಲಾನ್ ನಿಂದ ನಾವು ಒಂದು ಹೊಸ ಯೋಜನೆಗಳನ್ನು ತಯಾರು ಮಾಡಿ ಬೆಂಗಳೂರು, ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಸುಮಾರು ಆರು ಸಾವಿರ ಶಾಲೆಗಳು ಇವೆ. ಅದರಲ್ಲಿ ನಾವು ಸುಮಾರು ಒಂದು ನಾಲ್ಕು ಸಾವಿರದ ಐನೂರು ಪ್ರೈವೇಟ್ ಶಾಲೆ, ಸಾವಿರದ ಐನೂರು ಗೌರ್ಮೆಂಟ್ ಶಾಲೆಗಳಿವೆ. ಅವರೆಲ್ಲರಿಗೂ ಕೂಡ ನಾವು ಇನ್ವಾಲ್ವ್ ಆಗಬೇಕು ಅಂತೇಳಿ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ಈಗ ಆರ್ನೂರ ಎಂಬತ್ತು ಶಾಲೆಗಳು ತಮ್ಮ ಒಪ್ಪಿಗೆಯನ್ನ ವ್ಯಕ್ತಪಡಿಸಿದ್ದಾರೆ. ನಾವು ಪ್ರತಿ ಶಾಲೆಯಲ್ಲೂ ನಾವು ಬ್ಯಾಂಗ್ಳೂರ್ ಕ್ಲೈಮೇಟ್ ಆಕ್ಷನ್ ಕ್ಲಬ್ಗಳನ್ನು ಸ್ಥಾಪನೆ ಮಾಡ್ತಾ ಇದ್ದೇವೆ. ಅದಕ್ಕೆ ಒಂದು ಟೀಚರ್ ಇರ್ತಾರೆ, ಕನಿಷ್ಠ ಇಪ್ಪತ್ತೈದು ಜನ ವಿದ್ಯಾರ್ಥಿಗಳನ್ನ ಸೇರಿಸ್ಕೊಳ್ಬೇಕು. ಅದ್ರ ಮೇಲೆ ಎಷ್ಟು ಬೇಕಾದ್ರೂ ಸೇರಿಸ್ಕೋಬಹುದು. ಆ ಕ್ಲಬ್ ರಚನೆ ಆಗ್ಬೇಕಾದ್ರೆ ಒಂದು ಇಪ್ಪತ್ತೈದು ಮಕ್ಕಳು, ಆಸಕ್ತಿ ಇರುವಂತ ಮಕ್ಕಳು, ಒಬ್ಬ ಟೀಚರ್ ಇಟ್ಟು ಮಾಡ್ತಾರೆ. ಅವ್ರಿಗೆ ನಾವು ಏನ್ ರೆಕಗ್ನೈಸೇಷನ್ ಕೊಡಬೇಕು, ಸರ್ಟಿಫಿಕೇಟ್ಸು, ಬ್ಯಾಡ್ಜಸ್ಸು, ಐಡೆಂಟಿಫಿಕೇಶನ್ ಏನ್ ಬೇಕೋ ಅದಕ್ಕೆ, ಆ ಈ ಒಂದು ಗೌರವಕ್ಕೆ ಏನ್ ಬೇಕೋ ಅದು ಕೂಡ ನಾವು ಸಿದ್ಧತೆ ನಾವು ಮಾಡ್ಕೊಳ್ತಾ ಇದ್ದೇವೆ. ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ನಾವು ರೂಪಿಸಿದ್ದೇವೆ. ಈ ಜೊತೆಗೆ ಯಾರು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ, ನಾವು ಬ್ಲೂ ಗ್ರೀನ್ ಅವಾರ್ಡ್ಸ್ ಅಂತ ಹೇಳಿ ಈಗಾಗಲೇ ನಾವು ಘೋಷಣೆಯನ್ನು ಕೂಡ ನಾವು ಮಾಡಿದ್ದೇವೆ. ಈ ಕ್ಲೈಮೇಟ್ ಆಕ್ಷನ್ ಕ್ಲಬ್ ಇದು green and green energy buildings, energy ಕೆಲವು ಬಿಲ್ಡಿಂಗ್ಸು, ಕೆಲವು ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅಲ್ಲಿ, ಏರ್ ಕ್ವಾಲಿಟಿಲಿ, water, waste water, storm water, urban planning ಅಲ್ಲಿ ಮತ್ತು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಲ್ಲಿ, ಈ ಎಲ್ಲ ವಿಚಾರದಲ್ಲೂ ಕೂಡ ಇದು ಈ ಪ್ಲಾನ್ ಆಫ್ ಆಕ್ಷನ್ ಅಲ್ಲಿ ಸೇರ್ಕೊಂಡಿರ್ತದೆ. ಸೊ ನಾವು ಎಲ್ಲರೂ ಕೂಡ ನಾವು ಆ ಸೆಕ್ಟರ್ ಅಲ್ಲಿ ನಾವು ಅವಾರ್ಡ್ ಕೊಡ್ತೇವೆ. ಈಗಾಗಲೇ ಸುಮಾರು ನೂರ ಎಪ್ಪತ್ತ ಐದು ಜನ ಆ ಅವಾರ್ಡ್ಗೆ ಕೆಲವು ಅನೇಕ ಸಂಘ ಸಂಸ್ಥೆಗಳು, ಎನ್ ಜಿ ಒಗಳು, ರೆಸಿಡೆಂಟ್ಸ್ ವೆಲ್ಫೇರ್ ಅಸೋಸಿಯೇಷನ್ಸ್, ಇಂಡಿವಿಜುವಲ್ಸ್ ಯಾರು ಈ ಕೆಲಸದಲ್ಲಿ ತೊಡಗಿದ್ದಾರೆ ಅವರೆಲ್ಲರೂ ಕೂಡ ಅರ್ಜಿಯನ್ನ ಹಾಕೊಂಡಿದ್ದಾರೆ. ಹದಿನೈದು ಸದಸ್ಯರ ಜೂರಿಯನ್ನ ನಾವು ತೀರ್ಮಾನ ನಮ್ಮ ಜಿ ಬಿ ಅವರು ನೇಮಕ ಮಾಡಿದ್ದಾರೆ. ಸೊ ನಾ ಐದನೇ ತಾರೀಕು ಮಾಡ್ತಾ ಇಲ್ಲ, ಯಾಕೆಂದ್ರೆ ಅವತ್ತು ಬೇರೆ ಬೇರೆ ಗೌರ್ಮೆಂಟ್ ಬೇರೆ ಬೇರೆ ಕಾರ್ಯಕ್ರಮಗಳಿರೋದ್ರಿಂದ. ಸೊ ಆರನೇ ತಾರೀಕು ಸಾಯಂಕಾಲ ನಮ್ಮ ಪ್ಲಾನೆಟೋರಿಯಂನಲ್ಲಿ, ಜವಾಹರ್ಲಾಲ್ ನೆಹರು ಪ್ಲಾನೆಟೋರಿಯಂನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆಮೇಲೆ ಆವತ್ತೇ ಎಕ್ಸಿಬಿಷನ್ ಕೂಡ ನಾವು ಇಟ್ಟಿದ್ದೇವೆ. ಬೆಳಗ್ಗೆಯಿಂದ ಸಾಯಂಕಾಲ ಕೆಲವು ಎಕ್ಸಿಬಿಷನ್ ಕೂಡ ನಾವು ಇಟ್ಟಿದ್ದೇವೆ. ಇಲ್ಲಿ ಬಹಳ ವಿಶೇಷವಾದ ಏನಂತ ಅಂದ್ರೆ, ಆ ಮುಂದಕ್ಕೆ ಈ ಕ್ಲಬ್ಗಳಲ್ಲಿ, ಶಾಲೆಗಳಲ್ಲಿ ಕೂಡ ಇದರ ಬಗ್ಗೆ ದೊಡ್ಡ ಡಿಬೇಟು, ಕ್ವಿಜ್ಗಳು ಎಲ್ಲ ಕೂಡ ನಮ್ಮ ಮಕ್ಕಳಿಗೆ ಜಾಗೃತಿ ಮೂಡಿಸ್ಲಿಕ್ಕೆ ನಾವು ಎಲ್ಲ ಕೂಡ ಈ ಕಾರ್ಯಕ್ರಮವನ್ನು ರೂಪಿಸಿದೆ. ಯಾಕೆಂದ್ರೆ ಮೊಳಕೆಲೆ ಚಿಕ್ಕ ವಯಸ್ಸಿನಲ್ಲೇ ಈ ಕ್ಲೆನ್ಲಿನೆಸ್ ಬಗ್ಗೆ, ಹಸಿರು ಬಗ್ಗೆ, ನೀರ್ ಬಗ್ಗೆ, ಕ್ವಾಲಿಟಿ ಏರ್ ಬಗ್ಗೆ ಎಲ್ಲ ಕೂಡ ಇದೆ. ಇರೋದ್ರಲ್ಲಿ ಬೇರೆ ಜಿಲ್ಲೆಗೆ, ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ರಾಜ್ಯ ನಾವು ಸ್ವಲ್ಪ ಮುಂದಿದ್ದೇವೆ. ಬಟ್ ಇವತ್ತು ಕೂಡ ಮುಂದಕ್ಕೆ ಅದನ್ನ ಹಾಳು ಮಾಡ್ಕೊಳ್ಬಾರ್ದು ಅನ್ನೋ ದೃಷ್ಟಿಯಿಂದ ಇವಕ್ಕೆಲ್ಲ ಕೂಡ ಮಾಡ್ತಾ ಇದ್ದಾರೆ. ಈಗ ಕೆಲವರು ಗ್ರೀನ್ ಏನ್ ಏನ್ ಗ್ರೀನ್ ಬಿಲ್ಡಿಂಗ್ ಮಾಡ್ತೀರಿ, ಏನ್ ಎನರ್ಜಿ ಬಿಲ್ಡಿಂಗ್ ಮಾಡ್ತೀರಿ ಅಂತ ಕೆಲವರು ಅನ್ಬೋದು. ಗ್ರೀನ್ ಎನರ್ಜಿ ಉಪಯೋಗಿಸ್ಕೊಳ್ಳಿಕ್ಕೆ ವೆಹಿಕಲ್ಸ್ ಮೂವ್ಮೆಂಟ್ ಅಲ್ಲಿ, ಆಮೇಲೆ ಈ ಆರ್ಕಿಟೆಕ್ಚರ್ ಕೂಡ ಈ ಶಾಲೆಗಳು ಮಾಡ್ಬೇಕಾದ್ರೆ, ಮತ್ತೊಂದು ಮಾಡ್ಬೇಕಾದ್ರೆ, ಮನೆಗಳು ಕಟ್ಟಬೇಕಾದ್ರೆ ಇದು ಯಾವ ರೀತಿ ಕಿಟಕಿಗಳಿರ್ಬೇಕು, ಯಾವ ರೀತಿ ಹೈಟ್ ಆಗಿರ್ಬೇಕು, ಯಾವ ರೀತಿ ಬೆಳಕು ಬರಬೇಕು, ಇವೆಲ್ಲ ಕೂಡ ಅನೇಕ ಸಾರಾಂಶಗಳಿದೆ. ನನಗೂ ಇದು ಗೊತ್ತಿರಲಿಲ್ಲ. ನಾನು ನಾನು ಶಾಲೆ ಕಟ್ಟಬೇಕಾದ್ರೆ ನನಗೂ ಇದು ಎಕ್ಸ್ಪ್ಲೇನ್ ಮಾಡೋದು, ಯಾವ ರೀತಿ ಕ್ರಾಸ್ ವೆಂಟಿಲೇಷನ್ಸ್ ಹೆಂಗಿರ್ಬೇಕು, ನೀರು ಹೆಂಗಿರ್ಬೇಕು. ಬಹುಶಃ ನೀವು ಆ ಈ I T C hotel ಇದೆ, I T C ನಮ್ಮ I T C garden ಏನಿದೆ, ನೀವು ಯಾರು ಹೋಗಿ ಚೆಕ್ ಮಾಡಿರ್ಬೋದು. ಅಷ್ಟು ದೊಡ್ಡ ಹಾಲ್ ಇದೆ, ಅಲ್ಲಿ ಎ ಸಿನೇ ಇಲ್ಲ, ಎಂಟೈರ್ ಹಾಲ್ ಎ ಸಿ ಇಲ್ಲ. ಆ ವೆಂಟಿಲೇಷನ್ ಅಲ್ಲಿ ಕಂಪ್ಲೀಟ್ ಏರೇ ಕಂಪ್ಲೀಟ್ ಕ್ಲೋಸ್ ಹೋಗೋ ಹೋಗೋ ರೀತಿಲಿ ಅಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಅದೊಂದು ಸ್ಮಾಲ್ ಎಕ್ಸಾಂಪಲ್ ನಿಮ್ಗೆ ನಾನು ಹೇಳ್ತೀನಿ, ಯಾವ್ದಾದ್ರು ಹೋದ್ರೆ ನೀವು ಗಮನಿಸಿ. ಆ ದೊಡ್ಡ ಹಾಲ್ ಏನಿದೆ, ಆಡಿರೋ ಇದು ಎಂಟ್ರಾದ ತಕ್ಷಣ ಆ ಇದು ಎಲ್ಲೂ ಕೂಡ ಎ ಸಿ ನಾವು ಇಟ್ಟಿಲ್ಲ. ಆ ವೆಂಟಿಲೇಷನ್ ಅಲ್ಲೇ ಕ್ಲೀನ್ ಆಗಿ ಗಾಳಿ ಬರ್ತದೆ, ಈ ಕಡೆಯಿಂದ ಗಾಳಿ ಬರ್ತದೆ, ಆ ಕಡೆಯಿಂದ ಗಾಳಿ ಬರ್ತದೆ, ಲೈಟ್ ಯಾವ ರೀತಿ ಬರ್ತದೆ, ಇವೆಲ್ಲ ಕೂಡ ನಮ್ಮ ಇಂಜಿನಿಯರ್ಸ್ಗಳಿಗೆ, ಆರ್ಕಿಟೆಕ್ಟ್ಸ್ಗೆ ನಾವು ಪ್ರೋತ್ಸಾಹ ಕೊಡ್ಲಿಕ್ಕೆ that is what we call it as a green building. ಈಗ ಡೆಲ್ಲಿಲೂ ಕೂಡ ತಮಗೆಲ್ಲ ಅರಿವಿದೆ, ಯಾರು ಕೂಡ ನಮ್ಮ ಬೆಂಗಳೂರಿನ ಆರ್ ಸಿ ಬಿ, ಕರ್ನಾಟಕದ ಆರ್ ಸಿ ಬಿ ನಾಳೆ ಗುಜರಾತ್ ಅಲ್ಲಿ ಗೆಲ್ತದೆ ಅನ್ನೋ ಆತ್ಮವಿಶ್ವಾಸ ಇದೆ. ಎಲ್ಲ ನಮ್ಮ ರಾಜ್ಯದ ಅಭಿಮಾನಿಗಳಿಗೆ, ಕನ್ನಡ ಅಭಿಮಾನಿಗಳಿಗೆ, ಆರ್ ಸಿ ಬಿ ಅಭಿಮಾನಿಗಳಿಗೆ ಈ ಸತಿ ಗೆದ್ದು ನಮ್ಮ ಗೌರವನ ಉಳಿಸ್ತಾರೆ ಅಂತೇಳಿ ನಂಬ್ಕೊಂಡಿದ್ದೀನಿ. ನಿಮ್ಗೂ ಕೂಡ, ಪ್ರೇಕ್ಷಕರೆಲ್ಲರೂ ಕೂಡ ಶುಭ ವಾರ್ತೆ ಸಿಗ್ತದೆ ಅಂತೇಳಿ ನಂಬಿದ್ದೇನೆ. ಶುಭ. ಗಳಿಗೆ ಆರ್ಕಿಟೆಕ್ಟ್ಸ್ಗೆ ನಾವು ಪ್ರೋತ್ಸಾಹ ಕೊಡ್ಲಿಕ್ಕೆ that is what we call it as a green building. ಈಗ ಡೆಲ್ಲಿಲೂ ಕೂಡ ತಮಗೆಲ್ಲ ಅರಿವಿದೆ, ಯಾರು ಕೂಡ ವೆಹಿಕಲ್ಗಳಿಗೆಲ್ಲ ಮುಂದಕ್ಕೆ ಎಲ್ಲ ಎಲೆಕ್ಟ್ರಿಕ್ ವೆಹಿಕಲ್ಗೆ ಜಾಸ್ತಿ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಪೆಟ್ರೋಲ್ ವೆಹಿಕಲ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಕಂಡೀಷನ್ಸ್ಗಳು ಹಾಕ್ತಾ ಇದ್ದಾರೆ. ಸೊ ಹಂಗೆ ನಾವು ಕೂಡ ನಮ್ಮ ಸರ್ಕಾರ ಮಟ್ಟದಲ್ಲಿ ಇಂಥ ಎಲೆಕ್ಟ್ರಿಕಲ್ಸ್ ವೆಹಿಕಲ್ಗೆ ಬಹಳ ಪ್ರೋತ್ಸಾಹ ಕೊಟ್ಟು ಬಸ್ಸಸ್ಸು ಕೂಡ ನಾವು ಈಗಾಗಲೇ ಸಾವಿರಾರು ಬಸ್ಸಸ್ಸನ್ನ, ಎಲೆಕ್ಟ್ರಿಕ್ ಬಸ್ಸಸ್ನ ಈಗಾಗಲೇ ನಾವು ಅಡಾಪ್ಟ್ ಮಾಡ್ಕೊಳ್ಳಿಕ್ಕೆ ನಾವೀಗಾಗಲೇ ಪ್ರಾರಂಭ ಕೂಡ ನಾವು ಮಾಡಿದ್ದೇವೆ. ಸೊ ಹಂಗೆ ಇವತ್ತು ನಾವು ಈಗ ಬೆಂಗಳೂರು ನಗರದಲ್ಲಿ ಆರ್ನೂರ ಐವತ್ತು ಶಾಲೆಗಳು ಈಗಾಗಲೇ ಮುಂದಕ್ಕೆ ಬಂದು ರಿಜಿಸ್ಟರ್ ಆಗಿದೆ. ಕೆಲವು ಪಿ ಯು ಕಾಲೇಜು ಕೂಡ ಬಂದಿದೆ. ಈಗಾಗಲೇ ಹದಿನೆಂಟು ಕ್ಲಬ್ಗಳು ಈಗಾಗಲೇ ಆಕ್ಟಿವಿಟೀಸ್ ಶುರು ಮಾಡ್ಕೊಂಡಿದ್ದಾರೆ. ಸೊ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾವು ಪ್ರೋತ್ಸಾಹವನ್ನು ಮಾಡ್ತಾ ಇದ್ದೀವಿ. ರೆಸಿಡೆಂಟ್ಸ್ ವೆಲ್ಫೇರ್ ಅಸೋಸಿಯೇಷನ್ ಇಂದ ಹಿಡಿದು ನಮ್ಮ ಗೌರ್ಮೆಂಟ್ ಕೆಲವು ಸಂಸ್ಥೆಗಳು, academic institutions, N G Os, corporates, startups ಇವರೆಲ್ಲ ಕೂಡ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಅವಕಾಶ ಮಾಡಿಕೊಂಡು ಅವರು ಕೂಡ ಪ್ರತ್ಯೇಕವಾದಂತಹ ಒಂದು ಸಂಸ್ಥೆ ಅಂತೇಳಿ ರಿಜಿಸ್ಟರ್ ಮಾಡ್ಕೊಳ್ಳೋ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನ ಮಾಡ್ತಾ ಇದ್ದೇವೆ. ಆಮೇಲೆ ಒಂದು ಆರನೇ ತಾರೀಕು ಜೂನ್ ಒಂದು ಅಫಿಷಿಯಲ್ ವೆಬ್ಸೈಟ್ ಕೂಡ ನಾವು ಲಾಂಚ್ ಮಾಡ್ತಾ ಇದ್ದೇವೆ. ಸೊ ಇದೊಂದು ಈ clubs will be developing ಇನ್ಸ್ಟಿಟ್ಯೂಷನ್ಸ್ ಇದನ್ನ institution level climate action plan ನ ತಯಾರು ಮಾಡ್ಕೊಳ್ತಾರೆ. ಸೊ ಈ ದೃಷ್ಟಿಯಿಂದ ಎಲ್ಲರೂ ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಇದೆ. ಆಮೇಲೆ ಆರನೇ ತಾರೀಕು ಬೆಂಗಳೂರಿನ ಕ್ಲೀನ್ ಬ್ಯಾಂಗ್ಳೂರ್, ಅದನ್ನು ಕೂಡ ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಒಂದು ಪ್ಲಾನ್ ಆಫ್ ಆಕ್ಷನ್, ಇಡೀ ಬೆಂಗಳೂರಲ್ಲಿರುವಂತಹ ಕಸನ ಒಂದು ಸತಿ ತೆಗಿಬೇಕು, ಅದನ್ನ ಉಳಿಸ್ಕೊಳ್ಬೇಕು. ಎಲ್ಲೆಲ್ಲಿ ಕಸ ಇದೆ ಸಾರ್ವಜನಿಕರಿಗೆ ಅದನ್ನ ಫೋಟೋ ಹಿಡಿದು ಆ ಜಾಗ ಹಿಡಿದು ಕಳಿಸ್ಬೇಕು ಕಾರ್ಪೊರೇಷನ್ಗೆ. ಆಮೇಲೆ ನಮ್ಮ ಆಫೀಸರ್ಸ್ ಹೋಗಿ ಒಂದು ಮೂರ್ನಾಲ್ಕು ದಿನದಲ್ಲಿ, ಒಂದು ವಾರದಲ್ಲಿ ಅದನ್ನೆಲ್ಲ ಹೋಗಿ ತೆಗಿಯಂಥದ್ದು. ಇವೆಲ್ಲ ನಾನು ರೋಡಲ್ಲಿ ಹೋದಾಗ ಸುಮ್ ಸುಮ್ಮನೆ ಎಲ್ಲ ತಂದು ರೋಡ್ ಪಕ್ಕ ಎಲ್ಲ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ. ಆದಷ್ಟು ಜಾಸ್ತಿ ಕ್ಯಾಮ್ರಾಗಳನ್ನ ಫಿಕ್ಸ್ ಮಾಡಬೇಕು. ಇದನ್ನೆಲ್ಲ ಕೂಡ ಒಂದು ಇನಿಷಿಯೇಟಿವ್ನ ನಾವು ತೆಗೆದುಕೊಂಡಿದ್ದೇವೆ. ಈ ಆಮೇಲೆ ಇಡೀ ಬ್ಯಾಂಗ್ಳೂರಲ್ಲಿ ಪ್ಲಾಸ್ಟಿಕ್ ನ ಬ್ಯಾನ್ ಮಾಡೋಂತ ಒಂದು ಕಾರ್ಯಕ್ರಮ ಕೂಡ ಈಗಾಗಲೇ ತೆಗೆದುಕೊಂಡಿದ್ದೇವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಹತ್ತೊಂಬತ್ತು ಹೊಸ ಪಾರ್ಕ್ ನ ನಾವು ಡೆವಲಪ್ ಮಾಡಿ ನಲವತ್ತೇಳು ಅಪ್ಗ್ರೇಡ್ ಮಾಡಿದ್ದೇವೆ. ಆಮೇಲೆ ಒಂದು ನೂರು ಕಾಂಪೋಸಿಟ್ ಯೂನಿಟ್ ಕೂಡ ನಾವು ಈಗಾಗಲೇ ಇದು ಮಾಡಿದ್ದೇವೆ. ಹತ್ತೊಂಬತ್ತು ಲೇಕ್ ಅನ್ನ ಡೆವಲಪ್ಮೆಂಟ್ ಮಾಡಿ ನಲವತ್ತು ಕೆರೆಗಳಿಗೆ ಫೆನ್ಸಿಂಗ್ ಕೂಡ ನಾವು ಹಾಕಿದ್ದೇವೆ. ಒಟ್ಟು ಮೂವತ್ತೆರಡು ಪಾಯಿಂಟ್ ಐದು ಬಜೆಟ್ ನ ಕೋಟಿನ ಬರೀ ಫೆನ್ಸಿಂಗ್ಗೆ ನಾವು ಈ ಸಂದರ್ಭದಲ್ಲಿ ಪ್ರಯತ್ನ ಮಾಡಿದ್ದೇವೆ. ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಈಗ ಕೆಲವು ನಾವು ಸ್ಟಂಪ್ ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ, ನಾವು ಟ್ರೀಟೆಡ್ ವಾಟರ್ ಮಾಡಲಿಕ್ಕೆ ಇವತ್ತು ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಐವತ್ತೈದು ಕೋಟಿ ರೂಪಾಯಿನ ಬರೀ ಲೇಕ್ಸ್ಗೋಸ್ಕರನೇ ಮಾಡಿ ಈಗಾಗಲೇ ನಾಲ್ಕು ಲೇಕು ಈ ಜುಲೈ ಅಷ್ಟೊತ್ತಿಗೆ ಇಪ್ಪತ್ತೈದಕ್ಕೆ ಈಗಾಗಲೇ ಮುಗಿದಿದೆ. ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಈ ವಿಚಾರದಲ್ಲಿ ನಾವು ಎಂಟುನೂರ ಎಂಬತ್ತು ಕೋಟಿ ರೂಪಾಯಿನ ಡೆವಲಪ್ಮೆಂಟ್ ಮತ್ತು ಅಪ್ಗ್ರೇಡೇಷನ್ಗೆ ಈ ಪಾರ್ಕ್ಗೋಸ್ಕರ ನಾವು ಇಟ್ಟಿದ್ದೇವೆ. ನೂರ ಹದಿನಾರು ಕೋಟಿನ ಪಾರ್ಕ್ ಲ್ಯಾಂಡ್ಸ್ಕೇಪ್ಗೆ ನಾವು ಸೀಮಿತವಾಗಿಟ್ಟಿದ್ದೇವೆ. ಮತ್ತು ಕೆರೆಗಳಿಗೆ ಇನ್ನೂರ ಐವತ್ತು ಕೋಟಿ ಡೆವಲಪ್ಮೆಂಟ್ಗೋಸ್ಕರ ಅನೇಕ ಕಾರ್ಯಕ್ರಮಗಳನ್ನ ಇಟ್ಟು ಇಟ್ಕೊಂಡು ಕ್ರಾಶ್ ಬ್ಯಾರಿಯರು, ಅರಳಿಕಟ್ಟೆ, ಸಿ ಸಿ ಟಿವಿ, ಈ ಫೆನ್ಸಿಂಗು ಇವೆಲ್ಲ ಕೂಡ ಸೇರ್ಕೊಂಡಂಗೆ ಆ ಕಾರ್ಯಕ್ರಮ, ಆ ಯೋಜನೆಯನ್ನು ಕೂಡ ಇವತ್ತು ನಾವು ಇಟ್ಕೊಂಡಿದ್ದೇವೆ. ಸೊ ಈ ಗ್ರೇಟರ್ ಬ್ಯಾಂಗ್ಳೂರ್ ಇದು ಹೊಸ ಒಂದು ಡೆಡಿಕೇಟೆಡ್ ಆಕ್ಷನ್ ಸೆಲ್ಲು ಕೂಡ ಇಡೀ ಬೆಂಗಳೂರು ನಗರದಲ್ಲಿ ಮಾಡಲಿಕ್ಕೆ ಅದಕ್ಕೆ ಆದಂತ ವಾಲ್ಟ ವಾಲಂಟಿಯರ್ಸ್ ಕೂಡ ಅನೇಕ ಅಕಾಡೆಮಿಕ್ ಇನ್ಸ್ಟಿಟ್ಯೂಷನ್ಸ್ ಕೂಡ ಇನ್ವಾಲ್ವ್ ಮಾಡಲಿಕ್ಕೆ ಇದ್ದೇವೆ. ಸೊ ನಾನು ಯಾಕೆ ಇವತ್ತು ಈ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಮುಂದಕ್ಕೆ ನಾವು ಟ್ರೀ ಸೆನ್ಸಸ್ ನ ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಹೈಕೋರ್ಟ್ ಕೂಡ ನಮಗೆ ಮಾರ್ಗದರ್ಶನ ಕೊಟ್ಟಿತ್ತು, ನೀವು ಟ್ರೀ ಸೆನ್ಸಸ್ ಮಾಡಬೇಕು ಅಂತೇಳಿ. ಎನರ್ಜಿ ಆಡಿಟ್ ಮಾಡಿ ಮಾಡುವಂತ ವ್ಯವಸ್ಥೆ ಕೂಡ ಇಟ್ಕೊಂಡಿದ್ದೇವೆ. ಸೊ ಈಗಾಗಲೇ ನಮ್ಮ ಪ್ರತಿಯೊಂದು ವಾರ್ಡ್ನಲ್ಲೂ ಕೂಡ ಈಗಾಗಲೇ ಸೌತ್ ಮತ್ತು ಈಸ್ಟ್, ಮಹದೇವಪುರ ಮತ್ತು ಬೊಮ್ಮನಹಳ್ಳಿ ಝೋನ್ ಅಲ್ಲಿ ಈಗಾಗಲೇ ನಾವು ಪೈಲಟ್ ಆಗಿ ನಾವು ಈಗಾಗಲೇ ತೆಗೆದುಕೊಂಡಿದ್ದೇವೆ. ಇವತ್ತು ಇಪ್ಪತ್ತೆಂಟು ಕೋಟಿ ರೂಪಾಯಿ ಅಷ್ಟು ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ವಾರ್ಡ್ ಈಗ ನಾವು ತೆಗೆದುಕೊಳ್ತಾ ಇದ್ದೀವಿ. ಒಂದೊಂದು ವಾರ್ಡಲ್ಲಿ ಒಂದೊಂದು ಕೋಟಿ ರೂಪಾಯಿ ಹಣ ಕೂಡ ಕೊಟ್ಟು ಇಪ್ಪತ್ತೆಂಟು ಕ್ಷೇತ್ರ ತೆಗೆದುಕೊಂಡು one ward per legislative assembly constituency will be designated for a Bengaluru green ward ಹಂಗೆ ಹೇಳಿ ಇವತ್ತು ಫಂಡ್ಸ್ ಕೂಡ ಪ್ರಮೋಟ್ ಮಾಡಿ ಅವ್ರಿಗೆ ನಾವು ಪ್ರೋತ್ಸಾಹವನ್ನು ಕೊಡಲಿಕ್ಕೆ ನಾವೀಗ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಇದು ವಿಶೇಷವಾಗಿ ಬೆಂಗಳೂರಿನ ನಾಗರಿಕರಿಗೆ, ಮಕ್ಕಳಿಗೆ ಜಾಗೃತಿ ಮೂಡಿಸುವಂತ ಕೆಲಸ, ಇದನ್ನು ಉಳಿಸ್ಕೊಳ್ಬೇಕು ಅಂತೇಳಿ. ಆಮೇಲೆ ನಮ್ಮ ಲಾಸ್ಟ್ ನಾನು ಆದ ಮಂತ್ರಿ ಆದ ತಕ್ಷಣ ಎಲ್ಲ ಶಾಲೆಗಳನ್ನ ನಾವು ಅಡಾಪ್ಟ್ ಮಾಡ್ಕೊಳ್ಳಿ, ಆ ಏರಿಯಾ ಬುದ್ಧಿಸ್ಟ್ ಇನ್ಸ್ಟಿಟ್ಯೂಷನ್ಸ್ ಅವರು ಆ ಏರಿಯಾಗೆ ಸಂಬಂಧಪಟ್ಟಂತ ಇದನ್ನ ಸಸಿ ನಡೆಯುವಂತ ಕಾರ್ಯಕ್ರಮ ಮತ್ತು ಒಂದು ಮಗು ಒಂದು ಗಿಡನ ಅಡಾಪ್ಟ್ ಮಾಡ್ಕೊಂಡು ಅದು ನೋಡ್ಕೊಂಡು ಅದ್ರ ಮುಂದೆ ಫೋಟೋ ಇಡ್ಸ್ಕೊ ಇಟ್ಕೊಂಡು ಐಡೆಂಟಿಫೈ ಮಾಡ್ಕೊಳ್ಳಿ ಅಂತ ಹೇಳಿ ಅವ್ರಿಗೆಲ್ಲ ನಾವು ಮಾರ್ಗದರ್ಶನ ಕೊಟ್ಟಿದ್ದು. ಆ ದೃಷ್ಟಿಲೂ ಅವತ್ತು ಆಗ್ತಾ ಇದೆ. ಈ ಕಾರ್ಯಕ್ರಮನ ನಾವು ನಾನು ನಾಳೆ ಸ್ವಲ್ಪ ಬ್ಯುಸಿ ಆಗ್ತೀವಿ, ಐದನೇ ತಾರೀಕು ಬೇರೆ ಬೇರೆ ಕಾರ್ಯಕ್ರಮ, ಸರ್ಕಾರ ಕಾರ್ಯಕ್ರಮ. ಸೊ ಅದಕ್ಕೆ ನಾವು ಆರನೇ ತಾರೀಕಿಗೆ ಈ ಕಾರ್ಯಕ್ರಮನ ನಾವು ಪೋಸ್ಟ್ಪೋನ್ ನಾವು ಮಾಡಿದ್ದೀವಿ. ಇಷ್ಟು ವಿಚಾರ, ಮಿಕ್ಕಿದ ವಿಚಾರ ಕೆಲವು ಇದೆ. ಆರನೇ ತಾರೀಕು ನಾನು ಇದನ್ನ ನಿಮ್ಮ ಗಮನಕ್ಕೆ ನಾನು ತರ್ತೇನೆ. ಮೇನ್ ಇಲ್ಲಿ ಏನಪ್ಪಾ ಅಂತಂದ್ರೆ ಎಲ್ಲ ಸಂಸ್ಥೆಗಳಿಗೆ ಇರುವಂತ ಆರು ಸಾವಿರ ಸಂಸ್ಥೆಗಳಿಗೂ ನಾನು ಆಹ್ವಾನ ಕೊಡ್ತಾ ಇದ್ದೀನಿ, ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗೆ ಮತ್ತು ರೆಸಿಡೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ ಅವ್ರಿಗೆ ಮತ್ತು ಬೇರೆ ಬೇರೆ ಕ್ಲಬ್ಸ್ಗೆ ಎಲ್ಲರೂ ಕೂಡ ಇನ್ಸ್ಟಿಟ್ಯೂಷನ್ಸ್ ಅವ್ರಿಗೆ ಆಹ್ವಾನ ಕೊಡ್ತಾ ಇದ್ದೀವಿ. ನಿಮ್ಮಲ್ಲೆಲ್ಲ ನೀವು ಹೊಸ ಕ್ಲಬ್ಗಳನ್ನ ಪ್ರಾರಂಭ ಮಾಡಬೇಕು. ಹಸಿರು ಇರಬೇಕು, ಗ್ರೀನ್ ಇರಬೇಕು, ಬ್ಲೂ ವಾಟರ್ ಇರಬೇಕು, ನೀರನ್ನ ಮಾಡಬೇಕು ಅಂತ ಹೇಳಿ ನಿಮ್ಗೆ ಪ್ರೋತ್ಸಾಹ ಕೊಡ್ಲಿಕ್ಕೆ ನಿಮ್ಮ ಬೆಂಗಳೂರನ್ನ ನೀವೇ ಕಾಪಾಡಬೇಕು, ನೀವೇ ಮಾಲೀಕರು, ನೀವೇ ಜವಾಬ್ದಾರಿ, ನಿಮ್ಮ ಮಕ್ಕಳಿಗೆ ನೀವೇ.